ಚಿಕ್ಕಣ್ಣ ಎಲ್ಲಿದ್ದೀರಾ? ಚಿಕ್ಕಣ್ಣ
ಎಲ್ಲರಿಗೂ ನಮಸ್ಕಾರ. ಹಳ್ಳಿಕಟ್ಟೆ ಬೆಳ್ಳಿ ತಟ್ಟೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ.
ಎಲ್ಲಿದ್ದೀರಾ?
ನಾನು ಭಾರತಿ ಶ್ರೀಧರ್.
ಬರ್ತೀರಾ? ಇದು ಕೋಲ್ ಬೇಕಿತ್ತಲ್ಲ, ಕೋಲ್ ಇಟ್ಕೊಳ್ಬೇಕು. ಬರೀ ಕಿ ಕೈಯಲ್ಲಿ ಕಿತ್ತಕ್ಕಾಗಲ್ಲ, ಮುಳ್ಳಿದೆ ತುಂಬ. ಕೋಲ್ ಇಟ್ಕೊಂಡಿದ್ದೀರಾ? ಹಾಂ,
ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ನಮ್ಮ ತೋಟ. ನಮ್ಮ ತೋಟದಲ್ಲಿ ಎಂಟು ನಿಂಬೆ ಮರಗಳಿದೆ. ಒಂದು ಮರದಿಂದನಾದರೂ ಹಣ್ಣನ್ನು ಇವತ್ತು ಉದುರಿಸ್ಬೇಕು ಅಂತ ಹೋಗ್ತಾ ಇದ್ದೇವೆ. ಈ ನಿಂಬೆ ಏನಂದರೆ ಮಳೆಗಾಲದಲ್ಲಿ ಬಂಪರ್ ಬೆಳೆ ಬರುತ್ತೆ, ಬೇಸಿಗೆಯಲ್ಲಿ ಅಷ್ಟಕ್ಕಷ್ಟೇ ನೋಡಿ. ಎಷ್ಟೇ ನಾವು ಬಾರ ಮಹಿನಾ ಅಂತ ತಂದು ಹಾಕಿದ್ರೂ ಬೇಸಿಗೆಯಲ್ಲಿ ಇಳುವರಿ ಕಡಿಮೆನೆ. ಮಳೆಗಾಲದಲ್ಲಿ ಏನಾಗುತ್ತೆ, ಇದ್ರ ಹಿಂದೆ ಬೀಳೋಕ್ಕಾಗೋದಿಲ್ಲ. ಹಾಗಾಗಿ ಹಣ್ಣು ಆಗಿ ಭೂಮಿಗೆ ಉದುರಿ ಜೊತೆಗೆ ಮಳೆನೂ ಬರ್ತಾಯಿದ್ರೆ ಅದೆಲ್ಲ ಕೊಳೆಯೋದಕ್ಕೆ ಪ್ರಾರಂಭ ಆಗುತ್ತೆ.
ಇವ್ರು ನಮ್ಮ ಚಿಕ್ಕಣ್ಣವರು ನನಗೆ ಹೆಲ್ಪ್ ಮಾಡಕ್ಕೆ ಬಂದಿದ್ದಾರೆ. ಹ್ಞೂ.
ಇವತ್ತು ಸಹ ಮಳೆ ಬರ್ತಾನೇ ಇದೆ, ಮತ್ತು ಕಳೆ ಬೇರೆ ವಿಪರೀತವಾಗಿ ಬೆಳೆದು ಹೋಗ್ಬಿಟ್ಟಿದೆ ಮಳೆಯಿಂದಾಗಿ. ನೋಡೋಣ ಎಷ್ಟು ಸಿಕ್ಕತ್ತೆ ಅಂತ. ಇಷ್ಟಕ್ಕೂ ಒಂದೇ ಮರದಲ್ಲೇ ನಾವಿವತ್ತು ಕಾಯಿ ಕೀಳಕ್ಕಾಗೋದು. ನಿಂಬೆ ಮರದಲ್ಲಿ ನಿಮ್ಮೆಲ್ಲರಿಗೂ ಗೊತ್ತು, ಹೇಳಿ ಕೇಳಿ ತುಂಬ ಮುಳ್ಳು, ಕೈಯಿಂದ ಕೀಳೋದು ಅಸಾಧ್ಯ. ಹಾಗಾಗಿ ಒಂದು ಕೋಲು ತಗೊಂಡು ಬಡಿಯೋಣ ಅಂತಂದ್ಬಿಟ್ಟು ನೀ ಚಿಕ್ಕಣ್ಣಂಗೆ ಹೇಳಿದೆ, ನಾನೇ ತಂದುಕೊಟ್ಟೆ ಕೋಲನ್ನು. ಹಾಗಾಗಿ ಬಡ್ದು ಉದುರಿಸ್ತಾ ಇದ್ದಾರೆ ಅವರು. ರೆಂಬೆ ಕೊನೆಗಳಲ್ಲಿರುವಂಥ ಒಂದೋ ಎರಡೋ ನಿಂಬೆ ಹಣ್ಣನ್ನು ಮಾತ್ರ ಕೈಯಿಂದ ಕಿತ್ಬೋದು ನೋಡಿ. ಹಣ್ಣನ್ನೇನೋ ಉದುರಿಸಿದ್ವಿ. ಈಗ ಆರಿಸಿ ಬುಟ್ಟಿಗೆ ತುಂಬೋದಿದೆಯಲ್ಲ, ಇದು ಇನ್ನೂ ಶ್ರಮದಾಯಕ. ಏಕೆ ಅಂತ ಕೇಳ್ತೀರಾ? ಎಲ್ಲನೂ ಕಳೆ ಬಂದ್ಬಿಟ್ಟಿದೆ. ಕೈಯಲ್ಲಿ ತಡುಕಿ ನೋಡಿ ಎಲ್ಲಿ ಕಾಯಿದೆ ಅಂತ ನಾವು ಆರಿಸಿ ಹಾಕಬೇಕು. ನೆಲದ ಮೇಲೆ ಎಲ್ಲಿ ಏನಿದೆಯೋ ಭಯ ಆಗ್ತಾನೇ ಇರುತ್ತೆ ನೋಡಿ. ಆದರೂ ನಮ್ಮ ಚಿಕ್ಕಣ್ಣ ಸಾಹಸ ಮಾಡಿ ನಿಂಬೆಹಣ್ಣನ್ನು ಆರಿಸಿ ಹಾಕಿದ್ರು. ಕಾಣದೇ ಇರೋ ನಿಂಬೆಹಣ್ಣಂತೂ ಭೂಮಿ ಪಾಲೆ. ಇಳುವರಿ ಏನೋ ಪರವಾಗಿಲ್ಲ, ಇದರಿಂದ ಖುಷಿಯಾಯಿತು. ಆದರೆ ನಿಜವಾಗ್ಲೂ ನಾವು ಸಂತೋಷವಾಗಿದ್ದೀವಾ ಇಷ್ಟು ನಿಂಬೆಹಣ್ಣು ಸಿಕ್ತು ಅಂತ? ಖಂಡಿತವಾಗಿಯೂ ಇಲ್ಲ. ಏಕೆಂದರೆ ಮುಂದೆ ನೀವೇ ನೋಡ್ತೀರಾ. ಒಂದು ಮರದಿಂದ ಎಷ್ಟು ನಿಂಬೆಹಣ್ಣನ್ನು ಹಾರ್ವೆಸ್ಟ್ ಮಾಡಿದ್ವಿ ಅಂತ ಮೊದಲಿಗೆ ನೋಡಿಬಿಡೋಣ ಬನ್ನಿ.
ಎಷ್ಟೊಂದು ಬಿದ್ದಿದೆಯಪ್ಪ, ಹೇಗೆ ಆರಿಸ್ತೀರಪ್ಪ ಇವಾಗ? ಇಲ್ಲಿ ಬಡೀರಿ.
ಚಿಕ್ಕಣ್ಣ ಒಬ್ಬರಿಗೇನೆ ಉದುರಿಸಿರೋ ಅಂಥ ನಿಂಬೆಹಣ್ಣನ್ನು ಆರ್ಸೋಕ್ಕಾಗಲಿಲ್ಲ. ಜೊತೆಗೆ ನಾನು ಕೈ ಜೋಡಿಸಿದೆ ನೋಡಿ. ಕೊನೆಗೆ ಎಷ್ಟು ಆರಿಸಿದ್ವೋ ಎಷ್ಟು ಬಿಟ್ವೋ ಗೊತ್ತಿಲ್ಲ, ಇಷ್ಟಂತೂ ಸಿಕ್ತು.
ನೋಡೋಣ ತಮ್ಮಣ್ಣ
ಸಾಕು ಸಾಕಾಗೋಯ್ತು ನಮಗೆ.
ಕೌಶಲ್ಯ.
ಇಲ್ಲಿಡಿ ಚಿಕ್ಕಣ್ಣ. ಹ್ಞೂ ಆಯ್ತಪ್ಪ, ತುಂಬ ತುಂಬ thanks. ನಗಬೇಕೋ ಅಳಬೇಕೋ ಗೊತ್ತಿಲ್ಲ ಈ ನಿಂಬೆ ಹಾರ್ವೆಸ್ಟ್ ಬಗ್ಗೆ. ನೋಡಿ, ನಮ್ಮ ಮನೆಯವರು ತೊಳಿತಾ ಇದ್ದಾರೆ ನಿಂಬೆ ಹಣ್ಣನ್ನು. ನೋಡಿದ್ರಾ ಬಣ್ಣ ಯಾಕೆ ಹೀಗಾಯಿತು ನೋಡಿ, ಕಪ್ಪು ಕಪ್ಪಗಾಗೋಗಿದೆ ನಿಂಬೆ ಹಣ್ಣೆಲ್ಲ. ಒಂದೊಂದು ಪರವಾಗಿಲ್ಲ. ಹೀಗಿರೋದನ್ನು ಮಾರಕ್ಕಾಗುತ್ತಾ? ಅಥವಾ ಬೇರೆಯವ್ರಿಗೆ ಕೊಟ್ಟರೆ ಇದೇನಪ್ಪ ಇಂಥದ್ದು ಕೊಟ್ಟಿದ್ದಾರೆ ಅಂತ ಅಂದ್ಕೊಳ್ಳೋದಿಲ್ವಾ? ನಾವು ಆರಿಸೋವಾಗ ನಮಗೆ ಗೊತ್ತಾಗಲಿಲ್ಲ, ಕೊಳ್ತಿರೋದನ್ನು ತಂದುಬಿಟ್ಟಿದ್ದೀವಿ. ಎಷ್ಟೊಂದು ಗೊತ್ತಾ, ನಿಜವಾಗ್ಲೂ ಹೊಟ್ಟೆ ಉರಿದೋಯ್ತು ನನಗೆ, ಇಷ್ಟು ಹಣ್ಣು ವೇಸ್ಟ್ ಆಯ್ತಲ್ಲ ಅಂತ.
ಪುರ್ಸೊತ್ತಿದ್ರೆ ಇಂಥ ಹಣ್ಣಿಂದ ನಾವು ಬಯೋ ಎನ್ಸೈಮ್ ತಯಾರಿಸ್ಬೋದು. ಬಯೋ ಎನ್ಸೈಮ್ ಅಂದರೆ ಗೊತ್ತಲ್ವಾ, ಅದನ್ನು ಬೆಲ್ಲದ ಜೊತೆ ಸೇರಿಸಿ ನೀರು ಹಾಕಿ ಕೊಳಸೋದು. ಒಂದು ಮೂರು ತಿಂಗಳಾದಮೇಲೆ ಆ ಲಿಕ್ವಿಡ್ ಏನು ಬರುತ್ತೋ ಅದು ಬಟ್ಟೆ ಒಗೆಯೋದಕ್ಕೆ, ಪಾತ್ರೆ ತೊಳೆಯೋದಕ್ಕೆ, ಮನೆ ಸಾರಿಸೋದಕ್ಕೆ ಎಲ್ಲದಕ್ಕೂ ಉಪಯೋಗ ಬರುತ್ತೆ. ಆದರೆ ಮಾಡಬೇಕಲ್ಲಪ್ಪ. ಆಯಿತು, ಉಳಿದಿರೋ ಹಣ್ಣನ್ನು ಹೇಗೆ ವಿಲೇವಾರಿ ಮಾಡೋದು? ಉಪ್ಪಿನಕಾಯಿ ಹಾಕಬಹುದು, ತೊಕ್ಕು ಮಾಡ್ಬೋದು, ಶರ್ಬತ್ತು ಮಾಡ್ಕೊಳ್ಬೋದು, ಅಡಿಗೆನಲ್ಲಿ ಬಳಸ್ಬೋದು, ಚಿತ್ರಾನ್ನ ಮಾಡ್ಬೋದು. ಹೀಗೆ ನೋಡಿ. ಹಾಂ, ಹಾಗೆ ಕೋಸಂಬರಿಗೂ ಹಾಕ್ಬೋದು. ನಿಂಬೆಹಣ್ಣು ಹೇರಳವಾಗಿ ಸಿಕ್ಕಾಗ ನಾನಂತೂ ಹುಣಸೆ ಹಣ್ಣು ಬಳಸೋದೇ ಇಲ್ಲ ನೋಡಿ. ಹುಳಿಗೆ ಪ್ರತಿಯೊಂದಕ್ಕೂ ಎಲ್ಲಿ ನಾವು ಹುಣಸೆ ಹಣ್ಣು ಹಾಕ್ಬೋದೋ ಅದಕ್ಕೆ ರೀಪ್ಲೇಸ್ಮೆಂಟ್ ಅಂದರೆ ನಿಂಬೆಹಣ್ಣೆ. ನಿಂಬೆಹಣ್ಣು ಹೆಸರುಬೇಳೆ ಕೋಸಂಬರಿಗೆ ತುಂಬ ಚೆನ್ನಾಗಿರುತ್ತೆ. ಹೆಸರುಬೇಳೆನ ಒಂದು ಅರ್ಧ ಗಂಟೆ ನೆನೆಸಿಟ್ಬಿಟ್ಟು ಆಮೇಲೆ ಏಳೆಂಟು ಸಲ ಚೆನ್ನಾಗಿ ತೊಳೆದು ಅದನ್ನು ಬಸಿದು ಇಟ್ಕೊಳ್ಬೇಕು. ಅದಕ್ಕೆ ಕ್ಯಾರೆಟ್ ತುರಿ, ತೆಂಗಿನ ತುರಿ ಈ ಥರದ್ದನ್ನೆಲ್ಲ ಹಾಕಿ ಒಗ್ಗರಣೆನೂ ಹಾಕಿ ಇಟ್ಕೊಂಡ್ಬಿಡ್ಬೇಕು ಮೊದಲು. ತರಕಾರಿ ಹುಳಿ ಮಾಡ್ತಾಯಿದ್ದೀನಲ್ಲ ಅಂತ ಅಂದ್ಬಿಟ್ಟು ಮುದ್ದೆನೂ ಮಾಡಿದೆ. ಈ ಮಳೆಗೆ ಬಿಸಿ ಬಿಸಿ ಮುದ್ದೆ ತುಂಬ ಚೆನ್ನಾಗಿರುತ್ತೆ. ಮುದ್ದೆ ಮಾಡುವಾಗ ಮೂರು ಸಲ ತಿರುಗಬೇಕು. ಚೆನ್ನಾಗಿ ಮುದ್ದೆ ಮಾಡೋರಿಗೆ ಅದೆಲ್ಲ ಗೊತ್ತು. ಆದರೆ ಕೊನೆ ರೌಂಡ್ ಇದೆಯಲ್ಲ, ಆಗ ಸ್ವಲ್ಪ ತಣ್ಣೀರು ಹಾಕಿ ಮುಚ್ಚಿಟ್ಬಿಟ್ರೆ ನೋಡಿ ಈ ಥರ ನೊರೆ ಬರುತ್ತೆ. ಆಮೇಲೆ ಇನ್ನೊಂದು ಸಲ ತಿರುವಿ ನಾವು ಹಾಕಿದಾಗ ಅದು ಪಾತ್ರೆಗೆ ಅಂಟ್ಕೊಳ್ಳೋದೇ ಇಲ್ಲ ನೋಡಿ, ನೀಟಾಗಿ ಬಂದ್ಬಿಡತ್ತೆ. ನೋಡಿ ಎಷ್ಟು ನೀಟಾಗಿ ಬಂದ್ಬಿಡ್ತು. ಕೆಲವರಂತೂ ಅರ್ಧನೇ ಮುದ್ದೆ ಮಾಡೋದು, ಇನ್ನು ಅರ್ಧ ಪಾತ್ರೆಗೆ ಮೆತ್ಕೊಂಡಿರುತ್ತೆ. ಕೋಸಂಬರಿಗೆ ಮತ್ತು ಹುಳಿಗೆ ತಂದಿದ್ದೀವಲ್ಲಪ್ಪ ನಿಂಬೆಹಣ್ಣು ತೋಟದಿಂದ, ಅದನ್ನು ಹೆಚ್ಚಿ ರಸ ಹಿಂಡಿ ಊಟ ಮಾಡೋದಷ್ಟೇ ಬಾಕಿ ನೋಡಿ ಇವಾಗ. ನೋಡಿ ಈ ಹಂತದಲ್ಲಿ ಉಪ್ಪು ಹಾಕಿ ನಿಂಬೆಹಣ್ಣು ಹಿಂಡಿ ಕಲಸೋದು. ಆದರೆ ಸಾವಯವ ನಿಂಬೆ ತುಂಬ ರಸಭರಿತವಾಗಿ ಇರುತ್ತೆ ನೋಡಿ, ಹೆಚ್ಚುವಾಗಲೇ ರಸ ಚಿಮ್ಮುತ್ತೆ.
ಈಗ ಕೋಸಂಬರಿಗೆ ರುಚಿ ಬಂತು. ಏನೇ ಹೇಳಿ ಕೋಸಂಬರಿಗೆ ಉಪ್ಪು, ಹುಳಿ, ಖಾರ ಚೆನ್ನಾಗಿ ಬೀಳಬೇಕು. ನೋಡಿ, ನೀರು ಬಿಟ್ಕೊಂಡಿಲ್ಲ ಕೋಸಂಬರಿ. ಈ ಥರ ಇದ್ದಾಗ ತಿನ್ನಬೇಕು ಅಂತ ಅನಿಸುತ್ತೆ. ತರಕಾರಿ ಹುಳಿಗೂ ನಿಂಬೆಹಣ್ಣು ಹಿಂಡ್ಬಿಡೋಣ. ಇಷ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಈಗ ಬಡಿಸೋ ಕ್ರಮ ನೋಡೋಣ. ಮೊದಲಿಗೆ ತಟ್ಟೆಗೆ ಮುದ್ದೆ ಹಾಕಬಾರ್ದಂತೆ, ಯಾಕೋ ಏನೋ ನನಗೆ ಗೊತ್ತಿಲ್ಲ, ಹಾಕಬಾರ್ದು ಅಂತ ಹೇಳ್ತಾರೆ. ಹಾಗಾದರೆ ಮೊದಲಿಗೆ ಏನು ಬಡಿಸ್ಬೇಕು? ಮಾಡಿಟ್ಕೊಂಡಿರೋ ಅಂಥ ಸಾಧಕವನ್ನು ಬಡಿಸ್ಬೇಕು. ಅಂದರೆ ಹುಳಿ, ಕೋಸಂಬರಿ ಈ ಥರದ್ದನ್ನೆಲ್ಲ ಹಾಕಿ ನಂತರ ಅನ್ನನೂ ಬಡಿಸಿ, ಒಂದು ವೇಳೆ ಒಂದೇ ಗಡ್ಡೆ ಬಿದ್ದರೆ ಅನ್ನ ಅದನ್ನು ಎರಡು ಭಾಗ ಮಾಡಬೇಕಂತೆ. ಒಂದೇ ಗಡ್ಡೆ ಅನ್ನನೂ ಸಹಿತ ಹಾಕಬಾರ್ದು. ಕೊನೆಯಲ್ಲಿ ಮುದ್ದೆ ಹಾಕಿ ಅದ್ರ ಮೇಲೆ ತುಪ್ಪ ಹಾಕ್ಕೊಂಡು ತಿನ್ನೋದು, <laughs> ಇದು ಕ್ರಮ ಅಂತೆ ನೋಡಿ. ಹಿರಿಯರು ಹೇಳಿದರೆ ಅದನ್ನು ಅನುಸರಿಸ್ಬಿಡೋದು. ಅದರಿಂದ ಏನು ಕಳ್ಕೊಳ್ತೀವಿ ಅಲ್ವಾ? ಹೊಲ, ಗದ್ದೆ, ತೋಟಗಳಲ್ಲಿ ನಾವೇ ಬೆಳೆದು ನಾವೇ ಸ್ವತಃ ಅಡುಗೆ ಮಾಡಿ ಉಣ್ಣೋದಿದೆಯಲ್ಲ, ತುಂಬ ತೃಪ್ತಿಯನ್ನು ಕೊಡುತ್ತೆ. ಎಲ್ಲರಿಗೂ ಹೀಗೆ ಸಿಗಲಿ ಅಂತ ಬಯಸ್ತೀನಿ. ಎಲ್ಲರೂ ಆರೋಗ್ಯವಾಗಿರಿ, ಆನಂದವಾಗಿರಿ. ಸರ್ವೇ ಜನಾಃ ಸುಖಿನೋ ಭವಂತು. ಎಲ್ಲರಿಗೂ ನಮಸ್ಕಾರ.